ಅವತ್ತೇ ನೇರವಾಗಿ ಕಂಠೀರವ ಸ್ಟೇಡಿಯಂನಿಂದ ವಿಧಾನಸೌಧಕ್ಕೆ ಹೋಗಿ ಕ್ಯಾಬಿನೆಟ್ ಮೀಟಿಂಗ್ ಅನ್ನ ಮಾಡಿ ಐದು ಗ್ಯಾರಂಟಿಗಳನ್ನ ಜಾರಿ ಮಾಡತಕ್ಕಂಥ ಆದೇಶವನ್ನ ಮಾಡ್ತಾರೆ. ಇದು ಜೂನ್ ಮೇ ಇಪ್ಪತ್ತು ಎರಡ್ ಸಾವಿರದ ಇಪ್ಪತ್ಮೂರು ಶಕ್ತಿ ಯೋಜನೆಯನ್ನ ಜಾರಿಗೆ ಕೊಡ್ತಾರೆ. ನಿಮ್ಗೆಲ್ಲ ಗೊತ್ತಿದೆ ಐದು ಗ್ಯಾರಂಟಿಗಳು ಯಾವ್ಯಾವು ಅಂತಕ್ಕಂಥದ್ದು ಕೂಡ ಗೊತ್ತಿದೆ. ಒಂದು ಶಕ್ತಿ, ಎರಡನೇದು ಅನ್ನಭಾಗ್ಯ, ಮೂರನೇದು ಗೃಹಜ್ಯೋತಿ, ನಾಲ್ಕನೇದು ಗೃಹಲಕ್ಷ್ಮಿ, ಐದನೇದು ಯುವ ನಿಧಿ. ಹಿಂಗೆ ಐದು ಗ್ಯಾರಂಟಿಗಳನ್ನ ನಾವು ಜಾರಿ ಮಾಡ್ತೇವೆ ಅಂತೇಳಿ ಆದೇಶ ಹೊರಡಿಸ್ತಾ, ಅದಾದ್ಮೇಲೆ ಜೂನ್ ಹನ್ನೊಂದನೇ ತಾರೀಕು ಎರಡ್ ಸಾವಿರದ ಇಪ್ಪತ್ತು ಮೊದಲನೇ ಗ್ಯಾರಂಟಿ ಶಕ್ತಿ ಯೋಜನೆ ಜಾರಿಗೆ ಬಂತು. ಜೂನ್ ಹನ್ನೊಂದು. ಆಮೇಲೆ ಜುಲೈನಲ್ಲಿ ಎರಡು ಯೋಜನೆಗಳನ್ನ ಜಾರಿಗೆ ಕೊಟ್ಟರು. ಒಂದು ಯೋಜನೆ ಅನ್ನಭಾಗ್ಯ ಯೋಜನೆ. ಅನ್ನಭಾಗ್ಯ ಯೋಜನೆಯನ್ನ ಜಾರಿ ಮಾಡಲಿಕ್ಕೆ ಕೇಂದ್ರ ಸರ್ಕಾರ ಸಹಕರಿಸಲಿಲ್ಲ, ಅಕ್ಕಿ ಕೊಡಲ್ಲ ಅಂತೇಳಿ ತಿರಸ್ಕಾರ. ನಾನು I am underlining this. ಕೇಂದ್ರ ಸರ್ಕಾರ ದಾಸ್ ಎಫ್ ಸಿ ಐನಲ್ಲಿ ದಾಸ್ತಾನು ಇದ್ರೂ ಕೂಡ ದಾಸ್ತಾನು ಇದ್ರೂ ಕೂಡ ಅಕ್ಕಿಯನ್ನ ಕೊಡಲಿಕ್ಕೆ ತಿರಸ್ಕಾರ ಮಾಡಿದ್ರು. ನಾನು ಯಾಕೆ ಈ ಮಾತನ್ನ ಹೇಳ್ತಾ ಇದ್ದೀನಿ ಅಂತಂದ್ರೆ, ಅಧಿಕೃತವಾಗಿ ನಾನು ಎಫ್ ಸಿ I manager ಅನ್ನ ಕರೆದೆ, ಮ್ಯಾನೇಜರ್ ಅಲ್ಲ ಡೆಪ್ಟಿ ಮ್ಯಾನೇಜರ್ ಕರೆದೆ. ಅವರು ಅಕ್ಕಿ ಕೊಡ್ತೀರಾ, ನಾವು ಭರವಸೆ ಕೊಟ್ಟಿದ್ದೀವಿ, ಈ ಐದು ಕೆಜಿ ಕೊಡೋದ್ರ ಜೊತೆಗೆ ಇನ್ನೂ ಐದು ಕೆಜಿ ಕೊಡ್ತೀವಿ, ಒಟ್ಟು ಹತ್ತು ಕೆಜಿ ಕೊಡ್ತೀವಿ ಅಂತ ಹೇಳಿದ್ದೀವಿ ಅಂತ ಹೇಳಿದಾಗ ಅವರು ಒಪ್ಕೊಂಡು ಅಕ್ಕಿ ಕೊಡ್ತೀವಿ ಅಂತ, ನಮ್ಮ ಹತ್ರ ದಾಸ್ತಾನಿದೆ ಬೇಕಾದಷ್ಟು ಅಕ್ಕಿ ಕೊಡ್ತೀವಿ, ಮೂವತ್ನಾಲ್ಕು ರೂಪಾಯಿಗೆ ಕೊಡ್ತೀವಿ ಅಂತ. ಒಂದ್ ಕೆಜಿ ಅಕ್ಕಿಗೆ ಮೂವತ್ನಾಲ್ಕು ರೂಪಾಯಿ.
ಬರೀ ಬಾಯಿ ಮಾತಿನಲ್ಲಿ ಹೇಳಲಿಲ್ಲ, ಲೆಟರ್ ಕೂಡ ಕೊಟ್ಟರು. ರೈಟಿಂಗ್ ನಲ್ಲಿ ರೈಟಿಂಗ್ ನಲ್ಲಿ ಲೆಟರ್ ಕೊಟ್ಟರು, ಅಕ್ಕಿ ನಮ್ಮ ಹತ್ರ ದಾಸ್ತಾನಿದೆ, ಅಕ್ಕಿ ಕೊಡ್ತೀವಿ ಮೂವತ್ನಾಲ್ಕು ರೂಪಾಯಿ. ಅದಾದ ಎರಡು ಮೂರು ದಿನಗಳಲ್ಲಿ ಅಕ್ಕಿ ಕೊಡಲ್ಲ ಅಂತ ಇನ್ನೊಂದು ಲೆಟರ್ ಬರೆದ್ರು.